Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಏಪ್ರಿಲ್ ಈ ತಿಂಗಳಲ್ಲಿ, ಈ 3 ತಿಂಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಒತ್ತಡದ ತಿಂಗಳುಗಳು ಇವೆಲ್ಲ. ಪರೀಕ್ಷೆಯ ನೀವು ಸುಮಾರು ವರ್ಷದ ಹಿಂದೆ ಓದಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಎಕ್ಸಾಮ್ ರೂಪದಲ್ಲಿ ನೀವು ಒಂದು ವರ್ಷ ಓದಿದ ವಿದ್ಯೆಯನ್ನು 2ರಿಂದ 3 ತಾಸಲ್ಲಿ ಎಕ್ಸಾಮ್ ಬರೆಯುವ ನಿಟ್ಟಿನಲ್ಲಿ ನಿಮ್ಮ ಕಾರ್ಯಪ್ರವೃತ್ತಿ ಆಗ್ತಕ್ಕಂಥ ಸನ್ನಿವೇಶ ಇದೆ. ಇದರಲ್ಲಿ ಹೆಂಗಿರುತ್ತೆ, ನಿಮಗೆಲ್ಲ ಆತಂಕ ಜಾಸ್ತಿ ಇರುತ್ತೆ. ಯಾವ ಥರ ಆತಂಕ ಅಂದರೆ, ಎಕ್ಸಾಮ್ ಯಾವ ಥರ ಫೇಸ್ ಮಾಡಬೇಕು, ನಾನು ಯಾವ ಥರ ಎಕ್ಸಾಮ್ ಫೇಸ್ ಮಾಡಬೇಕು, ಯಾವ ಥರ ಓದಬೇಕು, ಓದಿದ್ದ ಪ್ರಶ್ನೆಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಉತ್ತರ ಯಾವ ಥರ ಕೊಡಬೇಕು ಅನ್ನೋದು ಆತಂಕ. ಆ ಆತಂಕವನ್ನು ಹೋಗಲಾಡಿಸೋದಕ್ಕೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮೊಟ್ಟಿಗೆ ಬಂದಿದ್ದಾರೆ. ನಿಮಗೆ ಪ್ಯಾಡು ಪೆನ್ನು ಕೊಡೋದು ಮೂಲ ಉದ್ದೇಶ ಅಲ್ಲ. SSLC ಅಂತ ನಿಮ್ಮ ಜೀವನದ ಪ್ರಮುಖ ಘಟ್ಟ ಅದು. ಆ ಘಟ್ಟದಲ್ಲಿ ಆಶೀರ್ವಚನ ಮಾಡಲಿಕ್ಕೆ ನೋಡಿ, ಇವೆಲ್ಲ ರೈತಾಪಿ ಕುಟುಂಬ ಜಾಸ್ತಿ ಇದೆ. ರೈತಾಪಿ ಕುಟುಂಬ ಏನು ಹೇಳುತ್ತೆ ಗೊತ್ತಾ? ಅವ್ರ ಕನಸು ಏನು ಇಟ್ಕೊಂಡಿರ್ತಾರೆ, ನನ್ನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ಶಾಲೆಗೆ ಅತಿ ಹೆಚ್ಚು ಅಂಕ ಪಡೆದು ಜೀವನದಲ್ಲಿ ಯಶಸ್ವಿಯಲ್ಲಿ ಹೋದಾಗ ಆ ಮಕ್ಕಳೆಲ್ಲ ನಮ್ಮನ್ನೆಲ್ಲ ಜೀವನ ಪರ್ಯಂತ ಸುಖಕರವಾಗಿರ್ತಾರಂತ ಕನಸುಗಳನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪೋಷಕರು ಈ ವೇದಿಕೆಯಲ್ಲಿದ್ದಾರೆ. ನಾನು ಮೂಲ ರೈತ ಕುಟುಂಬ, ನನ್ನ ತಂದೆನೂ ರೈತ, ನನ್ನ ಸಹೋದರ ರೈತ, ನಮ್ಮ ಇವರೊಬ್ಬರು ಜಿಲ್ಲಾ ಲೆಕ್ಚರರ್ ಸಾತ್ನೂರು. ಈ ನೋಡಿ, ಸರ್ಕಾರಿ ನಾಯಿಂದ ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವ್ಯಕ್ತಿಗಳೇ. ನಾವು ಯಾವುದೇ ರೀತಿ ಖಾಸಗಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವ್ಯಕ್ತಿಗಳಲ್ಲ. ಸರ್ಕಾರಿ ಶಾಲೆಗಳು ಯಾರಕ್ಕಿಂತ ಕಡಿಮೆ ಇಲ್ಲ. ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಆ ವಿದ್ಯಾರ್ಥಿಗಳು ಕಂಪೇರ್ ಮಾಡಿದ್ರೆ ಮನೋಧೈರ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು. ಮನೋಧೈರ್ಯ ಏನಂದ್ರೆ, ಖಾಸಗಿ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಏನಂದ್ರೆ, ಟಿಫಿನ್ ಇಲ್ಲ ಬಿಸ್ಕೆಟ್ ಇಲ್ಲ ಅಂದ್ರೆ, ಅಮ್ಮ ಮಮ್ಮಿ ಟಿಫಿನ್ ಇಲ್ಲ ಬಿಸ್ಕೆಟ್ ಇಲ್ಲ ಅಂತ ಅವ್ರ ಜೀವನವನ್ನು ಒಂಥರ ಬೇಜಾರು ನಿಟ್ಟಿನಲ್ಲಿ. 2 ದಿನ ಊಟ ಮಾಡಿಲ್ಲ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ಜೊತೆಗುಂದಲ್ಲ, ನಿಮ್ದು ಊಟ ಎಲ್ಲ ಆಯ್ತು ಅವಳು ಶಾಲೆಗೆ ಹೋಗಿ ಬಂದ್ಮೇಲೆ ನೋಡ್ಕೊಂತಾರೆ. ಆ ವಿದ್ಯಾರ್ಥಿಗಳ ಜೀವನವು ಸುಖಕರವಾಗಿರ್ಬೇಕಂದ್ರೆ ನೀವು ವಿದ್ಯಾಪಾಠಗಳಲ್ಲಿ ಪಠ್ಯ ಪಠ್ಯೇತರ ಚಟುವಟಿಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಪಠ್ಯೇತರ ಪುಸ್ತಕಗಳನ್ನು ಎಕ್ಸಾಮ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಕ್ಸಾಮ್ನಲ್ಲಿ SLC exam ಇದೆಯಲ್ಲ, ನಿಮ್ಮ ಪಠ್ಯದಲ್ಲಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಸಂಗ್ರಹಿಸಿ ಹಿಂದೆ ಇರ್ತಕ್ಕಂಥ 5-6 ವರ್ಷಗಳ ಹಿಂದೆ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಬಿಟ್ಟೆ ಬೇರೆ ಪ್ರಶ್ನೆಗಳು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಬರೋದೇ ಇಲ್ಲ. 6 ವರ್ಷಗಳ ಹಿಂದೆ ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ನಿಮ್ಮ ಪಠ್ಯದಲ್ಲಿ ನಿಮ್ಮ ಶಿಕ್ಷಕರು ನಿಮ್ಮ ಗುರುಗಳು ಇರ್ತಕ್ಕಂಥ ವಿದ್ಯೆಯನ್ನು ಮನೆಗೆ ಹೋದ ತಕ್ಷಣ ರಿವೈಸ್ ಮಾಡಿದ ತಕ್ಷಣ SLC exam ಅನ್ನೋದು ಬಹಳ ಸರಳ, ಬಹಳ ಸರಳ. ನೋಡಿ, ಏನಕ್ಕೆ ಸರಳ ಅಂದರೆ, SSLC ವಿದ್ಯಾರ್ಥಿನ ನಾನು ಜೀವನ ಮಾಡುವಾಗ ನಮಗೆ ಒಂದು ಪ್ಯಾಡ್ ತಗೊಳ್ತಕ್ಕಂಥ ಶಕ್ತಿನೂ ಇಲ್ಲ. ಆದರೆ ನಿಮ್ಮ ಪೋಷಕರು ದಿನನಿತ್ಯ ಕೂಲಿ ಹೋಗೋದ್ರ ಮುಖಾಂತರ, ವ್ಯವಸಾಯ ಮಾಡೋದ್ರ ಮುಖಾಂತರ ನಮ್ಮ ಮಕ್ಕಳು ಚೆಂದಾಗಿರ್ಬೇಕು. ನನ್ನ ಮಗ ನೋಡಿ ಭಾಳ ಬ್ಯೂಟಿಫುಲ್ ಇದ್ದೀರಿ ನೀವೆಲ್ಲ, ಒಂದು ವಿಶೇಷವಾಗಿ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಡ್ರೆಸ್ ಕೋಡಲ್ಲಿ ಭಾಳ ಬ್ಯೂಟಿಫುಲ್ ಕಾಣ್ತೀರಿ. ಅಂದರೆ ನೀವು ನಿಮ್ಮ ಪೋಷಕರು ಕೊಟ್ಟ ಭಿಕ್ಷೆ ನಿಮಗೆಲ್ಲ.
ಪೋಷಕರು ನಿಮ್ಮ ಮೇಲೆ ಹಲವಾರು ರೀತಿಯ ಕನಸುಗಳನ್ನು ಕಂಡಿದ್ದಾರೆ. ಆ ಕನಸು ನನಸಾಗ್ಬೇಕಂದ್ರೆ ನೀವು ನಿಮ್ಮ ಜೀವನದಲ್ಲಿ ಅತಿ ಇಂಪಾರ್ಟೆಂಟ್ ಜಾಸ್ತಿ ಪಠ್ಯ ಪುಸ್ತಕಗಳು ಓದೋದ್ರ ಜೊತೆಗೆ ಶಾಲೆಯಲ್ಲಿ ಕರ್ತಕ್ಕಂಥ ಎಲ್ಲ ವಿಷಯಗಳನ್ನು ಪರಿಗಣನೆ ತಗೋಬೇಕು. ಪ್ರತಿದಿನ ನೀವೆಲ್ಲ ಎಷ್ಟು ತಾಸು ಓದ್ತಾ ಇದ್ದೀರಿ? SSLC ವಿದ್ಯಾರ್ಥಿಗಳ ಕೈ ಎತ್ತಿ. ಎಷ್ಟು ತಾಸು ಓದ್ತೀರಿ ನೀವೆಲ್ಲ ಮನೆಯಲ್ಲಿ? ಎಷ್ಟು ತಾಸು?
ಎತ್ತಲೇ ಕೈ ಎತ್ತಲೇ ಬರಂಗಿಲ್ಲ.
ಎಷ್ಟು ಗಂಟೆ ಓದ್ತೀರಿ?
ಅಯ್ಯೋ.
6 ತಾಸು. ನೋಡಿ, ಇವಾಗ 21, 22ನೇ ತಾರೀಕು ಎಕ್ಸಾಮ್ ಅಂದ್ರೆ ಇವತ್ತು 15, ಇವತ್ತು 6ರಿಂದ 7 ತಾಸು. ಈ 6ರಿಂದ 7 ದಿನ ನೀವೇನು ಮಾಡ್ಬೇಕಂದ್ರೆ ಸತತ ಅಧ್ಯಯನ ಇರಬೇಕು. ನೀವು ಆಲ್ರೆಡಿ ಮೈಂಡಲ್ಲಿ ಎಲ್ಲ ಸ್ಟೋರ್ ಇದೆ, ಸುಮಾರು ವರ್ಷಗಳ ಹಿಂದೆ ಓದಿರ್ತಕ್ಕಂಥ ಎಲ್ಲ ವಿಷಯಗಳು ನಿಮ್ಮ ಮೈಂಡಲ್ಲಿ ಸ್ಟೋರ್ ಇದೆ. ಅದನ್ನು ರಿವೈಸ್ ಮಾಡಬೇಕು. ನಿಮ್ಮ ಫೋನಿನಲ್ಲಿ ಒಂದು ಟೈಮ್ ಟೇಬಲ್ ಹಾಕೋಬೇಕು. ಯಾವ ಥರ ಟೈಮ್ ಟೇಬಲ್ ಅಂದರೆ, ಫಸ್ಟು ಒಂದು ವಿಷಯ ತಗೊಂಡ್ರೆ ಅದೇ ವಿಷಯ ಇಡೀ ದಿನ ಓದಬಾರ್ದು. 2 ಅವರ್ಸ್ ಆ ವಿಷಯ ಓದಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ನಿಮ್ಮ ಪಠ್ಯಪುಸ್ತಕ, ನಿಮ್ಮ ಭಾಷೆ ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಮ್ಯಾಥ್ಸ್ ಇರ್ಬೋದು, ಎವ್ರಿ 1 ಅವರ್ 2 ಅವರ್ಸ್ ಚೇಂಜ್ ಮಾಡ್ತಾ ಹೋಗ್ಬೇಕು. ಒಂದೇ ವಿಷಯಕ್ಕೆ ಸೀಮಿತ ಆದಾಗ ನಿಮ್ಮ ಮೈಂಡಲ್ಲಿರ್ತಕ್ಕಂಥದ್ದು ಒಂಥರ ಗೊಂದಲ ರೀತಿ ಆಗುತ್ತೆ. ಅರ್ಥ ಆಯ್ತಾ? ನಿಮ್ಗೆ ಎಷ್ಟು ಪ್ರಶ್ನೆಗಳು ಬರ್ತಾವ ಮಾಹಿತಿ ಇದೆನಾ? SSLCನಲ್ಲಿ ಕ್ವಶನ್ ಪೇಪರ್ನಲ್ಲಿ ಎಷ್ಟು ಪ್ರಶ್ನೆಗಳು ಇರ್ತಾವ? ಎಷ್ಟು? ಕನ್ನಡ 40, 45. ಬೇರೆ ಪ್ರಶ್ನೆ ಪತ್ರಗಳು? ರೈಟ್. ನೀವು ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಏನು ಮಾಡ್ತೀರಿ ಎಲ್ಲರೂ ವಿದ್ಯಾರ್ಥಿಗಳೇ? ಕ್ವಶನ್ ಪೇಪರು ಫಸ್ಟ್ ಏನು ಮಾಡ್ಬೇಕಂದ್ರೆ, ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಒಂದು 2 ಮಿನಿಟ್ಸ್ 1 ಮಿನಿಟ್ ನಿಮ್ಮ ತಂದೆ ತಾಯಿಗಳ ಮನಸ್ಸನ್ನು ನೆನೆಸ್ಕೊಂಡು, ನಿಮ್ಮ ಮನೆ ದೇವ್ರ ನೆನೆಸ್ಕೊಂಡು ಒಂದು ಸೆಕೆಂಡ್ ಆಫ್ ಸೆಕೆಂಡು ಶಾಂತ ರೀತಿಯ ನಿಟ್ಟುಸಿರನ್ನು ಬಿಡ್ತಕ್ಕಂಥ ಕೆಲಸ ಆಗಬೇಕು. ನಿಟ್ಟುಸಿರು ಇರ್ಬೇಕು, ಕ್ಲೀನ್ ಇರ್ಬೇಕು. ನಿಮ್ಮ ಮೈಂಡಲ್ಲಿ ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ಬದಿಗಿಟ್ಟು ನಿಮ್ಮ ಮೈಂಡಲ್ಲಿ ನೀವು ಓದಿರ್ತಕ್ಕಂಥ ಸಬ್ಜೆಕ್ಟ್ ಮಾತ್ರ ಮೈಂಡಲ್ಲಿ ಇರಬೇಕು. 2 ನಿಮಿಷ ಅಲ್ಲಿ ನೆನೆಗುದಿಗೆ ಬಿದ್ದಾಗ 2 ನಿಮಿಷ 40, 45 ಪ್ರಶ್ನೆಗಳನ್ನು ನಿರ್ಗಳವಾಗಿ ಓದ್ಬೇಕೆಲ್ಲ. ಮೊದಲನೇ ಪ್ರಶ್ನೆ ಓದ್ತೀರಾ, ಮೊದಲನೇ ಪ್ರಶ್ನೆ ಆನ್ಸರ್ ಬರಲ್ಲ. ಬಂದ ತಕ್ಷಣ ನಿಮ್ಗೆ ಏನಾಗುತ್ತೆ, ನೀವು ಒಂಥರ ಬೆವರು ಸುರಿದು ಬಿಡ್ತದೆ, ಏನು ಟೆನ್ಷನ್ ಆಗುತ್ತೆ, ಏನಪ್ಪ ನಾನು ಓದ್ಕೊಂಡ್ಬಿಟ್ಟು ಬರಲ್ಲ ಅಂತ. ಬೇಡ. 40 ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರಿಗೆ ಕಡಿಮೆ ಇಲ್ಲ. ನಾವು ಎಲ್ಲ ವಿಷಯದಲ್ಲಿ ದೇಶವನ್ನು ಆಳೋದ್ರಿಂದ ದೇಶವನ್ನು ಮುನ್ನಡೆಸ್ತಕ್ಕಂಥ ಎಲ್ಲ IAS IPS ಅಧಿಕಾರಿಗಳು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೇ. ಇದು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು. ನೋಡಿ, ಇದೆಲ್ಲ ನಿಮ್ಮ ಸಂಪನ್ಮೂಲ ವ್ಯಕ್ತಿಗಳಿದಾರಲ್ಲ, ಶಿಕ್ಷಕರು ನಿಜವಾಗ್ಲೂ ಮೌಲ್ಯಯುತವಾದ. ಖಾಸಗಿ ಶಾಲೆಗೆ ಜಾಯ್ನ್ ಆಗ್ಬೇಕಂದ್ರೆ ಶಿಕ್ಷಕರು ಬಹಳ ಸರಳ. ಒಂದು ಡಿಗ್ರಿನಲ್ಲಿ B.Ed M.Ed ಏನೋ ಮಾಡಿಕೊಂಡು ಒಂದು 50% ಬಂದ ತಕ್ಷಣ ಅವ್ರು ಅಪಾಯಿಂಟ್ ಆಗ್ತಾರೆ ಖಾಸಗಿ ಶಾಲೆಯಲ್ಲಿ. ನಿಮ್ಮ ಶಾಲೆಗಳಿಗೆ ಅಪಾಯಿಂಟ್ ಆಗ್ಬೇಕಂದ್ರೆ ಮೋರ್ ದೆನ್ 90% ಹೋಗ್ಬೇಕು. ಟೆಟ್ ಎಕ್ಸಾಮ್ ಬರ್ಬೇಕು, TET ಬರ್ಬೇಕು, ಎಂಟ್ರೆನ್ಸ್ ನಿಜವಾಗ್ಲೂ ಬಹಳ ಕಷ್ಟ. ಎಷ್ಟು ಸಂಪನ್ಮೂಲ ವ್ಯಕ್ತಿಗಳಿದ್ದಾಗ ಅಷ್ಟು ಪರ್ಸೆಂಟೇಜ್ ಪಡ್ಕೊಳಕ್ ಸಾಧ್ಯ. ಅಂತ ಸಂಪನ್ಮೂಲಗಳ ವ್ಯಕ್ತಿಗಳಿಂದ ವಿದ್ಯೆ ಧಾರೆ ಮಾಡ್ತಾರೆ ಅವ್ರು. ವಿದ್ಯೆ ಧಾರೆ ಮಾಡಿದಾಗ ಸ್ವೀಕಾರ ಮಾಡೋದು ಬಹಳ ಮುಖ್ಯ. ನೋಡಿ, ಇಲ್ಲಿ ಬಹುಸಂಖ್ಯಾತರು ಪ್ರಮುಖವಾಗಿ ಮಹಿಳೆಯರಿದ್ದಾರೆ. ಹೆಣ್ಣೊಂದು ಕಲಿತರೆ ಆ ಶಾಲೆ ತೆರೆಯುವ ನಿಟ್ಟಿನಲ್ಲಿ ನೀ ಹೆಣ್ಣೊಂದು ಕಲಿಬೇಕು, ಈ ಹೆಣ್ಣುಗಳು ಶಾಲೆ ತೆಗಿಬೇಕು.
ಬಾಣಾಪುರ ಗ್ರಾಮದ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು, ಅದು ವಿಶೇಷವಾಗಿ ವಿದ್ಯಾರ್ಥಿನಿಯರು ಶಾಲೆ ತೆರೆಯುವುದು ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತೀರಾ? ಏನು ಗುರಿ, ದೊಡ್ಡ ದೊಡ್ಡ ಗುರಿಗಳು ಇಟ್ಕೊಂಡಿದ್ದೀರಾ ನೋಡಿ. ಜೀವನದಲ್ಲಿ, ವಿದ್ಯಾರ್ಥಿ ಜೀವನದಲ್ಲಿ ಮುಂದೆ ಗುರಿ, ಹಿಂದೆ ಗುರು. ಗುರು ಸ್ಥಾನಗಳನ್ನು ನಿಮ್ಮ ಶಿಕ್ಷಕರು ತುಂಬಿಟ್ಟಿದ್ದಾರೆ. ಗುರಿಯನ್ನು ಬಹಳ ವಿಶಾಲವಾಗಿ ಕಾಣ್ಬೇಕು. ದೊಡ್ಡ ಗುರಿಯನ್ನು ಇಟ್ಕೋಬೇಕು, ಸಣ್ಣ ಗುರಿ ಇಟ್ಕೋಬಾರ್ದು. ನಾನು ದೊಡ್ಡ ವೀರ ಯೋಧ ಆಗ್ತೀನಿ, IAS ಆಗ್ತೀನಿ, IPS ಆಗ್ತೀನಿ, ಫೈರ್ ಡಿಪಾರ್ಟ್ಮೆಂಟ್ ಅಲ್ಲಿ ದೊಡ್ಡ ದೊಡ್ಡ ಏನು ಕನಸನ್ನು ನನಸು ಮಾಡುವ ನಿಟ್ಟಿನಲ್ಲಿ ದೊಡ್ಡ ಕನಸನ್ನು ಇಟ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮ ಶಾಲೆ ವಿದ್ಯಾರ್ಥಿಗಳು ಆಗ್ಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ನಿಟ್ಟಿನಲ್ಲಿ ಕನಸು ಇಟ್ಕೊಂತೀರಾ? ನೋಡಿ ವಿದ್ಯಾರ್ಥಿಗಳೇ, 21ನೇ ತಾರೀಕು SSLC ವಿದ್ಯಾರ್ಥಿ ನಿಮ್ಮ ಎಕ್ಸಾಮ್ ಪ್ರಾರಂಭ ಆಗುತ್ತೆ. ಎಕ್ಸಾಮ್ ಹೆಂಗಿರ್ಬೇಕಂದ್ರೆ, ಎಕ್ಸಾಮ್ ಅಲ್ಲಿ ಯಾವ ತರ ಸ್ಥಿತಿ ಇರ್ಬೇಕಂದ್ರೆ ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಕಲ್ಪಿತವನ್ನು ನೀವು ಕಲ್ಪನೆ ಮಾಡ್ಕೋಬೇಕು. ಹಬ್ಬದ ವಾತಾವರಣ ಮನೆಯಲ್ಲಿ, ನಮ್ಮ ಗ್ರಾಮದಲ್ಲಿ ಹಬ್ಬ ಇದ್ದಾಗ ಯಾವ ತರ ಸುಖಕರವಾಗಿರ್ತವೋ, ಯಾವ ತರ ಸಂತೋಷವಾಗಿ ಪಾಲ್ಗೊಳ್ತೀವೋ, ಹಬ್ಬದ ದಿನದಂದು ನಾನು ಎಕ್ಸಾಮ್ ಹಾಲ್ಗೆ ಹೋಗ್ತಾ ಇದ್ದೀನಿ ನನ್ನ ಮನವರಿಕೆ ನಿಮ್ಮ ಮೈಂಡಲ್ಲಿ ಇರ್ಬೇಕು. SSLC ನಲ್ಲಿ ಕನ್ನಡದಲ್ಲಿ ಎಷ್ಟು ಪ್ರಶ್ನೆಗಳು ಇರ್ತಾವ ಗೊತ್ತಾ? ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಇರ್ತಾವ? 45 ಪ್ರಶ್ನೆಗಳು ಇರ್ತಾವ. ಬೇರೆ ಸಬ್ಜೆಕ್ಟ್ ಅಲ್ಲಿ 35, 38. ನೋಡಿ, ಎಕ್ಸಾಮ್ ಹಾಲ್ಗೆ ಹೋದ ತಕ್ಷಣ ಪ್ರಥಮವಾಗಿ 45 ಕನ್ನಡ ಪ್ರಶ್ನೆ ಪತ್ರಿಕೆ ಕೊಟ್ಟಾಗ 45 ಪ್ರಶ್ನೆಗಳನ್ನು ದೀರ್ಘವಾಗಿ ಓದ್ಬೇಕು. ಓದ ತಕ್ಷಣ ಒಂದು 2 ಮಿನಿಟ್ಸ್ ಕೂತಿದ ತಕ್ಷಣ ಪ್ರಶ್ನೆ ಪತ್ರಿಕೆಯನ್ನು ನೀಟಾಗಿ ಓದ್ಬೇಕು. ಓದಿದ ನಂತರ ಪ್ರಶ್ನೆ ಪತ್ರಿಕೆಗಳಲ್ಲಿ ನಿಮಗೆ ಬರ್ತಕ್ಕಂಥ ಬಹಳ ಸರಳವಾಗಿ ನಿನಗೆ ಇಷ್ಟವಾಗ್ತಕ್ಕಂಥ ಪ್ರಶ್ನೆಯನ್ನು ಚೂಸ್ ಮಾಡಿಕೊಂಡು ಪ್ರಶ್ನೆಗೆ ಬಹಳ ಮುದ್ದಾಗಿ, ನಾಲ್ಕೇನಲ್ಲಿ ಬಹಳ ಮುದ್ದಾಗಿರ್ಬೇಕು. ಸಮಸ್ಯೆ, ಸಮಸ್ಯೆಗೆ ಪರಿಹಾರ. ಯಾವುದೇ ಕೆಲಸದಲ್ಲಿ ಸಮಸ್ಯೆ, ಸಮಸ್ಯೆಗೆ ಪರಿಹಾರ. ಆ ಪ್ರಶ್ನೆಗೆ ಉತ್ತರ ಬಹಳ ಚಿಕ್ಕದಾಗಿ ಚೊಕ್ಕವಾಗಿರ್ಬೇಕು. ಹಾಗಾದಾಗ ಮಾತ್ರ ನೀವು ವ್ಯಾಲ್ಯೂಯೇಷನ್ ಮಾಡ್ತಕ್ಕಂಥ ಒಬ್ಬ ಗುರುಗಳು ಬಹಳ ನೀಟಾಗಿ ಸುಂದರವಾದ ಅಕ್ಷರಗಳು, ಸುಂದರವಾದ ಪದಗಳ ಜೋಡಿನ ಮನದಟ್ಟಿಟ್ಕೊಂಡು ನಿಮ್ಗೆ ಅಂಕ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಪ್ರಥಮವಾಗಿ ಕೆಲಸ ಮಾಡಬೇಕು. ತದನಂತರ ನಿಮ್ಗೆ ಯಾವ ಪ್ರಶ್ನೆ ಅರೆಬರೆ ಸ್ವಲ್ಪ ಮೈಂಡಲ್ಲಿ ಇರ್ತಕ್ಕಂಥ ಗೊಂದಲ ನಿವಾರಿಸ್ತಕ್ಕಂಥ ಪ್ರಶ್ನೆಗಳನ್ನು select by two by two by two ಮಾಡ್ತಾ ಹೋಗ್ಬೇಕು. ಅವಾಗ ನಿಮಗೆ ಎಕ್ಸಾಮ್ ಅನ್ನೋ ಭಯವು ದೂರ ಆಗ್ಬೇಕು. ವಿದ್ಯಾರ್ಥಿಗಳೇ, ನೀವು ಇಷ್ಟಪಟ್ಟು ಹೋಗ್ಬೇಕು. ಓದುವ ವಿಧಾನ ಇದೆಯಲ್ಲ, ಇಷ್ಟಪಡ್ಬೇಕು, ಕಷ್ಟಪಟ್ಟು ಓದಬಾರ್ದು. ಈ ನಿಮ್ಮ ಗುರುಗಳು ಹೇಳಿದ ಹಾಗೆ 5-6 ತಾಸು ನಿಮ್ಗೆ ಬೋಧನೆ ಮಾಡಿದ ನಂತರ ಮನೆಗೆ ನಿಮ್ಮ ಪಠ್ಯ ಪುಸ್ತಕಗಳನ್ನು ಮೂಲಿಗೆ ಹಾಕಿ ಸುಮ್ಮನೆ ಟೈಮ್ ಪಾಸ್ ಮಾಡೋದಲ್ಲ. ವಿದ್ಯಾರ್ಥಿ ಜೀವನ, student life is golden life.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.